Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವುದಕ್ಕೂ ಬೀದಿ ಬದಿಯಲ್ಲಿ ಆಹಾರ ಮೇಳ ನಡೆಸುವುದಕ್ಕೂ ಏನ್ ವ್ಯತ್ಯಾಸ ಇದೆ? ಏನಾದರೂ ವ್ಯತ್ಯಾಸ ಇದೆಯಾ? ಇಲ್ವಲ್ಲ. ಆದರೆ ಮಂಗಳೂರು ನಗರದ ಬೀದಿಯಲ್ಲಿ ಬಡವರು ವ್ಯಾಪಾರ ಮಾಡೋದು ಅಪರಾಧವಾಗಿ ಕಾಣುತ್ತೆ. ಬಡವರ ಆ ವ್ಯಾಪಾರವನ್ನ BJP ಯ ಪಾಲಿಕೆ ಆಡಳಿತ ತಡೆಯುತ್ತೆ. ಬಡವರ ಅಂಗಡಿಗಳ ಮೇಲೆ ಬುಲ್ಡೋಸರ್ ಹರಿಸುತ್ತೆ. ಆದರೆ ಅದೇ ಬೀದಿಯಲ್ಲಿ BJP ಯ ಶ್ರೀಮಂತ ನಾಯಕರು ವ್ಯಾಪಾರ ಮಾಡಿದರೆ ಅದಕ್ಕೆ ಪಾಲಿಕೆ ಆಡಳಿತ ಅವಕಾಶ ಮಾಡಿಕೊಡುತ್ತೆ. ಬಡವ ಬೀದಿ ಬದಿ ವ್ಯಾಪಾರ ಮಾಡಿದರೆ ಅದರಿಂದ ತೊಂದರೆ ಆಗುತ್ತೆ ರೀ. ಶ್ರೀಮಂತರು ಬೀದಿ ಬದಿಯಲ್ಲಿ ಆಹಾರ ಮೇಳ ಮಾಡಿದರೆ ಯಾವ ತೊಂದರೆಯೂ ಆಗೋದಿಲ್ಲ. ಇದು ಮಂಗಳೂರಿನ BJP ಆಡಳಿತ ಮಹಾನಗರ ಪಾಲಿಕೆಯ ಆಡಳಿತ ವ್ಯವಸ್ಥೆಯ ನೀತಿ. ಆ ಮಂಗಳೂರು ನಗರದಲ್ಲಿ ಯಾವತ್ತೂ ನ್ಯಾಯ ಅನ್ನೋದೇ ಇರಲ್ಲ ರೀ. ಯಾವಾಗ ನೋಡಿದ್ರೂ ಬರೀ ಅನ್ಯಾಯ, ಅನೀತಿ, ತಾರತಮ್ಯಗಳೇ ಕಣ್ಣಿಗೆ ರಾಚುತ್ತೆ. ಅಲ್ಲಿನ ಜನಪ್ರತಿನಿಧಿಗಳಾಗ್ಲಿ ಆಡಳಿತ ವ್ಯವಸ್ಥೆಯಾಗ್ಲಿ ಆ ತಾರತಮ್ಯವನ್ನ ಮಾಡ್ತಾನೆ ಬರ್ತಾ ಇರ್ತಾರೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎನ್ನುವ ರೀತಿಯಲ್ಲಿ ಅವರು ನಡೆದುಕೊಳ್ತಾ ಇರ್ತಾರೆ. ಅದೇ ಮಂಗಳೂರಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೊಂದು ನ್ಯಾಯ, BJP ಯ ನಾಯಕರು ಆಯೋಜಿಸಿರುವ ರಸ್ತೆ ಬದಿಯ ಆಹಾರ ಮೇಳಕ್ಕೆ ಇನ್ನೊಂದು ನ್ಯಾಯ. ನಿಮ್ಗೆ ಗೊತ್ತಿದೆ, ಕೆಲ ಸಮಯದ ಹಿಂದೆ ಮಂಗಳೂರು ಮಹಾನಗರ ಪಾಲಿಕೆಯ ಆಡಳಿತ ಟೈಗರ್ ಹೆಸರಲ್ಲಿ ಒಂದು ಜನವಿರೋಧಿ, ಬಡವರ ವಿರೋಧಿಯಾದ ಕಾರ್ಯಾಚರಣೆ ಮಾಡಿತ್ತು. ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದವರನ್ನ ತೆರವು ಮಾಡಿದ ಕಾರ್ಯಾಚರಣೆ ಅದು. ಅವರು ಮಾಡಿದ್ದು ನರಿಬುದ್ಧಿಯ ಕೆಲಸವಾದರೂ ಅದಕ್ಕೆ ಟೈಗರ್ ಅಂತ ಹೆಸರಿಟ್ಟಿದ್ರು. ಆ ಟೈಗರ್ ಬಡವರ ಹೊಟ್ಟೆಯನ್ನ ಸೀಳಿತ್ತು. ಅಂದು ಬಡವರ ಹೊಟ್ಟೆಗೆ ಹೊಡೆದಿದ್ದ BJP ಯ ಪಾಲಿಕೆ ಆಡಳಿತ ಅವರ ವ್ಯಾಪಾರವನ್ನ ಕಿತ್ತು ಬಿಸಾಕಿತ್ತು. ಅದೇ BJP ಯ ಪಾಲಿಕೆ ಆಡಳಿತ ಈಗ ಮಂಗಳೂರಿನಲ್ಲಿ ಆಹಾರ ಮೇಳಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆಹಾರ ಮೇಳ ಅಂತ ಹೆಸರಿದ್ರು ಅದು ಬೀದಿ ಬದಿಯ ವ್ಯಾಪಾರವೇ ಆಗಿದೆ. ಅಲ್ಲಿ ಬೀದಿ ಬದಿ ವ್ಯಾಪಾರ ಮಾಡೋಕೆ BJP ನಾಯಕರ ಒಂದು ಟ್ರಸ್ಟ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಆ ಬೀದಿ ಬದಿ ವ್ಯಾಪಾರಕ್ಕೆ ಆಹಾರ ಮೇಳ ಎಂಬ ಹೆಸರು ಕೊಟ್ಟು ಕಾಸು ಸಂಪಾದಿಸ್ತಾ ಇದ್ದಾರೆ. ಅಂದು ಬಡವರ ಹೊಟ್ಟೆಗೆ ಹೊಡೆದಿದ್ದ BJP ಯವರು ಇಂದು ಅದೇ ಬೀದಿ ಬದಿ ಆಹಾರ ಮೇಳ ನಡೆಸ್ತಾ ದಂಧೆ ಮಾಡ್ತಾ ಇದ್ದಾರೆ. ಬೀದಿ ಬದಿ ವ್ಯಾಪಾರಿಗಳನ್ನ ತೆರವು ಮಾಡುವಾಗ BJP ಯ ಪಾಲಿಕೆ ಆಡಳಿತ ಅದಕ್ಕೆ ಏನ್ ಕಾರಣ ಕೊಟ್ಟಿತ್ತು ಅಂತ ಗೊತ್ತಿದೆಯಾ? ಬೀದಿ ಬದಿ ವ್ಯಾಪಾರದಿಂದಾಗಿ ನಗರದ ಫುಟ್ಪಾತ್ಗಳು ಅತಿಕ್ರಮಣ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಪಾರ್ಕಿಂಗ್ ಸಮಸ್ಯೆ ಆಗ್ತಾ ಇದೆ, ಬೀದಿ ಬದಿಯಲ್ಲಿ ಶುಚಿತ್ವ ಇಲ್ಲ, ಅದರಿಂದ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅಂತೆಲ್ಲ ಅಂದಿನ ಮೇಯರ್ ಹೇಳಿದ್ರು. ಆದ್ರೆ ಈಗ BJP ನಾಯಕರ ಆಹಾರ ಮೇಳದಿಂದ ಎಲ್ಲ ಸಮಸ್ಯೆಗಳು ಸೃಷ್ಟಿಯಾಗಿದೆ. ಆದರೆ ಪಾಲಿಕೆಯ ಆಡಳಿತ ವ್ಯವಸ್ಥೆಗಾಗ್ಲಿ ಪೊಲೀಸರಿಗಾಗ್ಲಿ ಅದು ಸಮಸ್ಯೆಯಾಗಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿನ ಬೀದಿಯಲ್ಲಿ BJP ಯವರ ದಂಧೆ ನಡೀತಾ ಇದೆ. ಆ ದಂಧೆಯ ಕಾಸು ಎಲ್ರಿಗೂ ಹಂಚಿಕೆ ಆಗ್ತಾ ಇದೆ. ಹಾಗಾಗಿ ಆಡಳಿತ ವ್ಯವಸ್ಥೆಗೆ ಯಾವ ಸಮಸ್ಯೆಯೂ ಕಂಡು ಬರ್ತಾ ಇಲ್ಲ. ಬಡವರ ವ್ಯಾಪಾರದಲ್ಲಿ ಸಮಸ್ಯೆಗಳ ಸಾಗರವನ್ನ ಕಂಡವರಿಗೆ ಆಹಾರ ಮೇಳವು ಒಂದು ಅದ್ಭುತ ಯೋಜನೆಯಾಗಿ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಮಂಗಳೂರಿನ ಆಡಳಿತ ವ್ಯವಸ್ಥೆಯನ್ನ, ಅಲ್ಲಿನ ಜನಪ್ರತಿನಿಧಿಗಳನ್ನ, ಅಲ್ಲಿನ ಅಧಿಕಾರಿ ವರ್ಗವರನ್ನ ಲಜ್ಜೆಗೆಟ್ಟವರು, ನಾಚಿಗೆಟ್ಟವರು ಅನ್ನೋದು. ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡಿದ್ರೆ ಅದರಿಂದ ಟ್ರಾಫಿಕ್ ಸಮಸ್ಯೆ ಆಗತ್ತೆ. ಆದರೆ BJP ಯವರು ಆಹಾರ ಮೇಳ ಮಾಡಿ ಟ್ರಾಫಿಕ್ ಜಾಮ್ ಮಾಡಿಟ್ರು ಅದು ಸಮಸ್ಯೆಯಾಗಿ ಕಾಣಲ್ಲ, ಅದನ್ನ ಸಂಭ್ರಮ ಅಂತ ಪರಿಗಣಿಸಲಾಗತ್ತೆ. ಬೀದಿ ಬದಿ ವ್ಯಾಪಾರದಿಂದ ಫುಟ್ಪಾತ್ ಅತಿಕ್ರಮಣ ಆಗುತ್ತೆ. ಆದರೆ BJP ನಾಯಕರು ಆಹಾರ ಮೇಳಕ್ಕಾಗಿ ಫುಟ್ಪಾತ್ ಅನ್ನ ಅತಿಕ್ರಮಣ ಮಾಡಿದ್ರು ಅದು ತಪ್ಪಾಗಿ ಕಾಣುವುದಿಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗಾಗಿ ಪಾರ್ಕಿಂಗ್ ಸಮಸ್ಯೆ ಎದುರಾಗತ್ತೆ. ಆದ್ರೆ BJP ನಾಯಕರ ಆಹಾರ ಮೇಳದಿಂದ ಪಾರ್ಕಿಂಗ್ಗೆ ಒಂದಡಿ ಜಾಗ ಸಿಗದಿದ್ರೂ ಅದು ಸಮಸ್ಯೆಯಾಗಿ ಕಾಣಲ್ಲ. ಇನ್ನು ಶುಚಿತ್ವದ ವಿಷಯದಲ್ಲೂ ಅಷ್ಟೇ. ಮೊನ್ನೆ ಶನಿವಾರದಿಂದ ಮಂಗಳೂರು ಲೇಡಿ ಹಿಲ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಹಾರ ಮೇಳ ಆರಂಭವಾಗಿದೆ. ಬುಧವಾರದ ತನಕ ಈ ಆಹಾರ ಮೇಳ ನಡೆಯುತ್ತೆ. ಈ ಆಹಾರ ಮೇಳ ನಡೆಸ್ತಾ ಇರೋದು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮತ್ತು BJP ಶಾಸಕ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದ ಟ್ರಸ್ಟ್. ಅದಕ್ಕೆ ಜಿಲ್ಲಾಡಳಿತದ ಸಹಯೋಗ ಕೂಡ ಇದೆ. ಈ ಆಹಾರ ಮೇಳಕ್ಕಾಗಿ ಲೇಡಿ ಹಿಲ್ ಸುತ್ತಮುತ್ತಲಿನ ಪ್ರದೇಶದ ರಸ್ತೆ ಪಕ್ಕದ ಕಾರ್ಪೊರೇಷನ್ ಜಾಗವನ್ನ ಆಹಾರ ಮೇಳಕ್ಕೆ ನೀಡಲಾಗಿದೆ. ಕಿಲೋಮೀಟರ್ ಉದ್ದಕ್ಕೆ ಫುಟ್ಪಾತ್ಗಳನ್ನ ನುಂಗಿ ಆಹಾರ ಮೇಳದ ಸ್ಟಾಲ್ಗಳು ಬಿದ್ದಿದೆ. ಈ ಆಹಾರ ಮೇಳದ ಸ್ಟಾಲ್ಗಳಿಂದ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನಗಳಲ್ಲಿ ಹೋಗೋದಿಕ್ಕೂ ತೊಂದರೆ ಆಗ್ತಾ ಇದೆ. ಕಾಲ್ನಡಿಗೆಯಲ್ಲಿ ಸಾಗೋದಕ್ಕೂ ಸಮಸ್ಯೆ ಆಗ್ತಾ ಇದೆ. ಮೊನ್ನೆ ಶನಿವಾರದಿಂದ ಲೇಡಿ ಹಿಲ್ ಸುತ್ತಮುತ್ತಲಿನ ಪ್ರದೇಶ ಟ್ರಾಫಿಕ್ ಜಾಮ್ ಸುಳಿಯಲ್ಲಿ ಸಿಲುಕಿಕೊಂಡಿದೆ. ವಾಹನದಲ್ಲಿ ಹೋಗೋ ಜನರು ಹಿಡಿ ಶಾಪ ಕೂಡ ಹಾಕ್ತಾ ಇದ್ದಾರೆ. ಆದ್ರೆ ಇದ್ಯಾವುದು ಜಿಲ್ಲಾಡಳಿತಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ಸಮಸ್ಯೆಯಾಗಿ ಕಂಡು ಬರ್ತಾ ಇಲ್ಲ. ಇದೇ ಮಂಗಳೂರಿನ ಪೊಲೀಸರು ಒಂದು ನಮಾಜ್ ವಿಷಯದಲ್ಲಿ ಸುಮೋಟೋ ಕೇಸ್ ದಾಖಲಿಸಿದ್ರು. ಕಂಕನಾಡಿ ಬಳಿಯ ಒಳ ಪ್ರದೇಶದಲ್ಲಿರುವ ಮಸೀದಿ ಪಕ್ಕದ ಒಳ ರಸ್ತೆಯಲ್ಲಿ ಒಂದು ನಾಲ್ಕೈದು ಮಂದಿ ಶುಕ್ರವಾರದ ನಮಾಜ್ ಮಾಡಿದ್ದಕ್ಕೆ ಕದ್ರಿ ಠಾಣೆಯಲ್ಲಿ ಸುಮೋಟೋ ಕೇಸನ್ನ ದಾಖಲಿಸಲಾಗಿತ್ತು. ಟ್ರಾಫಿಕ್ ಜಾಮ್ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಅಡಚಣೆ ಮಾಡಿದ್ದಾರೆ ಎಂಬ ಆರೋಪದಲ್ಲಿ ಕೇಸ್ ದಾಖಲಾಗಿತ್ತು. ಅಸಲಿಗೆ ಅಲ್ಲಿ ಯಾವುದೇ ಟ್ರಾಫಿಕ್ ಸಮಸ್ಯೆ ಆಗಿರಲಿಲ್ಲ, ಆದರೂ ಕೇಸ್ ದಾಖಲಾಗಿತ್ತು. ಆದರೆ BJP ಯವರು ರಸ್ತೆ ಮಧ್ಯದಲ್ಲಿ ಫುಡ್ ಫೆಸ್ಟ್ ಮಾಡಿದ್ರು, ಟ್ರಾಫಿಕ್ ಜಾಮ್ ಮಾಡಿ ಆಹಾರ ಮೇಳ ಮಾಡಿದ್ರು, ಯಾವ ಕೇಸ್ ಕೂಡ ದಾಖಲಾಗೋದಿಲ್ಲ. ಕೆಲ ದಿನಗಳ ಹಿಂದೆ ಶಾಸಕ ಭರತ್ ಶೆಟ್ಟಿ ನೇತೃತ್ವದಲ್ಲಿ ಸುರತ್ಕಲ್ನ ಪ್ರಮುಖ ರಸ್ತೆಯನ್ನೇ ಬಂದ್ ಮಾಡಿ ಆಹಾರ ಮೇಳವನ್ನ ಮಾಡಲಾಗಿತ್ತು. ಅದರಿಂದ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರಿಗೆ ದೊಡ್ಡ ಅಡಚಣೆ ಕೂಡ ಆಗಿತ್ತು. ಈಗ ಲೇಡಿ ಹಿಲ್ನಲ್ಲಿ BJP ನಾಯಕರ ನೇತೃತ್ವದಲ್ಲಿ ಆಹಾರ ಮೇಳ ನಡೀತಾ ಇದ್ರು, ಅದರಿಂದ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದ್ರು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದ್ರು, ಅದರ ವಿರುದ್ಧ ಯಾವ ಸುಮೋಟೋ ಕೇಸ್ ಕೂಡ ದಾಖಲಾಗೋದಿಲ್ಲ. ಆಹಾರ ಮೇಳಕ್ಕೆ ಜಿಲ್ಲಾಡಳಿತದ ಸಹಯೋಗ ಕೂಡ ಇರೋದ್ರಿಂದ ಯಾವ ಕೇಸ್ ಕೂಡ ದಾಖಲಾಗೋದಿಲ್ಲ, ಯಾವ ರೂಲ್ಸ್ ಕೂಡ ಫಾಲೋ ಆಗೋದಿಲ್ಲ. ದುರಂತ ಅಂದ್ರೆ ಈ ರೀತಿ ಟ್ರಾಫಿಕ್ ಜಾಮ್ ಆಗುವ ಕಾರ್ಯಕ್ರಮವನ್ನ ದಕ್ಷಿಣ Kannada ಜಿಲ್ಲಾಡಳಿತ ಕೂಡ ಮಾಡ್ತಾ ಇದೆ. ಎಂಟತ್ತು ದಿನಗಳ ಹಿಂದೆ ಮಂಗಳೂರಿನ ತಣ್ಣೀರುಬಾವಿ ಬೀಚ್ನಲ್ಲಿ ಬೀಚ್ ಉತ್ಸವ ನಡೆದಿತ್ತು. ಮೊನ್ನೆ ಮತ್ತು ನಿನ್ನೆಯಲ್ಲಿ ಗಾಳಿಪಟ ಉತ್ಸವ ಕೂಡ ನಡೆದಿತ್ತು. ಎರಡೂ ಕಾರ್ಯಕ್ರಮದ ಸಂದರ್ಭದಲ್ಲೂ ಮಂಗಳೂರು ಉಡುಪಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವ ರೀತಿ ಟ್ರಾಫಿಕ್ ಜಾಮ್ ಆಗಿತ್ತು ಅಂದ್ರೆ ವಾಹನ ಸವಾರರು ಗಂಟೆಗಟ್ಟಲೆ ರಸ್ತೆಯಲ್ಲಿ ಪರದಾಡಿದರು. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದಲೇ ಸಾರ್ವಜನಿಕರು ದೊಡ್ಡ ಮಟ್ಟದಲ್ಲಿ ಅಡಚಣೆ ಎದುರಿಸಿದ್ರು. ಒಂದು ಉತ್ಸವ ಮಾಡಬೇಕಾದ್ರೆ ಅದಕ್ಕೆ ಸರಿಯಾದ ತಯಾರಿ ಮಾಡಬೇಕು, ಅದನ್ನ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗ್ಬೇಕು. ಆದ್ರೆ ಟ್ರಾಫಿಕ್ ಜಾಮ್ ಮಾಡಿ ಸಾರ್ವಜನಿಕರಿಗೆ ಅಡಚಣೆ ಮಾಡಿ ನೀವು ಯಾವ ಪುರುಷಾರ್ಥಕ್ಕಾಗಿ ಕಾರ್ಯಕ್ರಮ ಮಾಡ್ತೀರಿ? ಜನರಿಂದ ಹಿಡಿಶಾಪ ಹಾಕಿಸ್ಕೊಳ್ಳೋದಕ್ಕೆ ನೀವು ಉತ್ಸವಗಳನ್ನ ಮಾಡ್ಬೇಕಾ? ಈ ಆಹಾರ ಮೇಳ ಕೂಡ ಹಾಗೆ, ಜಿಲ್ಲಾಡಳಿತದ ಸಹಯೋಗ ಕೂಡ ಇದೆ. ಈ ಆಹಾರ ಮೇಳದಿಂದ ಸಾರ್ವಜನಿಕರಿಗೆ ಅಡಚಣೆ ಆಗ್ತಾ ಇದೆ, ಜನರು ಹಿಡಿಶಾಪ ಹಾಕುವಂತಾಗಿದೆ. ಆದ್ರೆ ಅದ್ಯಾವುದಕ್ಕೂ ವ್ಯವಸ್ಥೆ ತಲೆ ಕೆಡಿಸ್ಕೊಂಡಿಲ್ಲ. ಸರ್ಕಾರಿ ಜಾಗದಲ್ಲಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ಈ ಆಹಾರ ಮೇಳ ನಡೀತಾ ಇದ್ರು ಸ್ಟಾಲ್ ಹಾಕುವವರಿಗೆ ದರ ನಿಗದಿ ಮಾಡಿರೋದು ಮಾತ್ರ BJP ನಾಯಕರ ಟ್ರಸ್ಟ್. ಒಂದೊಂದು ಸ್ಟಾಲ್ಗೆ ಸಾವಿರಾರು ರೂಪಾಯಿ ದಿನ ಬಾಡಿಗೆ ನಿಗದಿ ಮಾಡಿದ್ದಾರೆ. ಕಾರ್ಪೊರೇಷನ್ ಜಾಗದಲ್ಲಿ ನಡೀತಾ ಇರುವ ಫುಡ್ ಫೆಸ್ಟಿವಲ್ ದುಡ್ಡು BJP ನಾಯಕರ ಕೈ ಸೇರ್ತಾ ಇದೆ. ಇಲ್ಲಿ ದುಡ್ಡು ಮಾಡೋದು BJP ನಾಯಕರು, ಅದಕ್ಕೆ ಜಾಗ ಮಾಡಿಕೊಟ್ಟಿದ್ದು ಸರ್ಕಾರ, ಅದರಿಂದ ತೊಂದರೆ ಅನುಭವಿಸ್ತಾ ಇರೋದು ಸಾರ್ವಜನಿಕರು. ಇದೊಂಥರ ಹುಚ್ಚರ ಸಂತೆ ತರ ಆಗಿದೆ. ಇವರಿಗೆ ಫುಡ್ ಫೆಸ್ಟ್ ಮಾಡಿ ದುಡ್ಡು ಮಾಡೋ ಚಪಲ ಇದ್ರೆ ಇವರ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ, ಅದಕ್ಕೆ ಜಿಲ್ಲಾಡಳಿತ ಅವಕಾಶ ಮಾಡಿಕೊಡೋದಾದ್ರೆ ಜಿಲ್ಲಾಧಿಕಾರಿಗಳು ಅಥವಾ ಕಮಿಷನರ್ ಅವರ ಕ್ವಾರ್ಟರ್ಸ್ ಜಾಗವನ್ನ ಬಿಟ್ಟುಕೊಡ್ಲಿ. ಅದು ಬಿಟ್ಟು ಸರ್ಕಾರದ ಸಾರ್ವಜನಿಕ ಜಾಗವನ್ನ ಕೊಟ್ಟು ಜನರಿಗೆ ತೊಂದರೆ ಮಾಡಿ ಇಂತಹ ಕಾರ್ಯಕ್ರಮ ನಡೆಸಲು ಅವಕಾಶ ಮಾಡಿಕೊಡಬಾರ್ದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.